ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.
ಸರ್ ನಮಸ್ಕಾರ ಮಾದೇವರೇ,
ನಮಸ್ಕಾರ ಸರ್.
ಹೇಗಿದ್ದೀರಿ ಸರ್? ಅರವತ್ತೊಂದನೇ ಹುಟ್ಟುಹಬ್ಬದ ಸಂಭ್ರಮ, ಭಾಳ ಖುಷಿಯಾಗಿದ್ದೀರಿ. ಹೇಗನ್ನಿಸ್ತಾ ಇದೆ ಸರ್ ಈ ಹುಟ್ಟುಹಬ್ಬ ಸಂಭ್ರಮ ನಿಮಗೆ?
ಹುಟ್ಟುಹಬ್ಬ ಸಂಭ್ರಮ ನಾವು ಎಲ್ಲಿ ಮಾಡ್ಕೊತಿದ್ದೀವಿ ಸರ್? ಹುಟ್ಟುಹಬ್ಬ ಸಂಭ್ರಮ ಯಾವ ಕಾಲದಲ್ಲೂ ನಾವು ಮಾಡ್ಕತಾ ಇಲ್ಲ. ನಾವೆಲ್ಲ ಹಳ್ಳಿಗಾಡಿಂದ ತುಂಬ ಶ್ರಮಪಟ್ಟು ಬಂದಂಥ ಜೀವನ ತುಂಬ ಕಷ್ಟಕರವಾದ್ದು. ನಮಗೆಲ್ಲ ಹುಟ್ಟುಹಬ್ಬ ಸಂಭ್ರಮ ಆಚರಣೆ ಬೇಕು ಅಂತ ಯಾವತ್ತೂ ಬಯಸಿಲ್ಲ, ಯಾವತ್ತೂ ಅದೇನು ಮಾಡಲೇಬೇಕು ಅನ್ನೋದೇನಿಲ್ಲ. ಈಗ ನಮ್ಮಲ್ಲಿ ಇರೋಂಥ ಹಿತೈಷಿಗಳು ಹುಟ್ಟುಹಬ್ಬ ಮಾಡ್ಕೊಳ್ಳಿ, ಅರವತ್ತು ವರ್ಷ, ಇವತ್ತು ಅರವತ್ತು ವರ್ಷ ತುಂಬ್ತಾ ಇದೆ, ಅರವತ್ತೊಂದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಾ, ನಿಮಗೆಲ್ಲ ಶುಭವಾಗಲಿ, ಒಳ್ಳೇದಾಗಲಿ, ನಾವೆಲ್ಲ ಸೇರಿ ಹುಟ್ಟುಹಬ್ಬ ಮಾಡ್ತೀವಿ ಅಂತ ನಮ್ಮ ಬೀರೇಶ್ವರ ದೇವಾಲಯದ ಟ್ರಸ್ಟು ಅಧ್ಯಕ್ಷರು ಮತ್ತು ಜನರಲ್ ಸೆಕ್ರೆಟರಿ, ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಟ್ರಸ್ಟಿನ ಸದಸ್ಯರುಗಳು ಸೇರಿ ನೀವು ಹುಟ್ಟುಹಬ್ಬ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಈಗ ಹುಟ್ಟುಹಬ್ಬ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ತಾ ಇದ್ದಾರೆ. ತಮ್ಮ ಹಿತೈಷಿಗಳು ಆಸೆಗೆ ನಾವು ಹೂಗೊಡ್ಲೇಬೇಕು. ಹಾಗಾಗಿ ಎಲ್ಲ ನಮ್ಮ ಹಿತೈಷಿಗಳಿಗೆ ನಾವು ಆಯಿತು ಹುಟ್ಟುಹಬ್ಬ ಮಾಡೋಣ ಅಂತ ನಾನು ಹ್ಞೂ ಅಂತ ಹೇಳಿದ್ದೀನಿ. ನಾವು ಬಂದಂಥ ದಾರಿ ತುಂಬ ಕಷ್ಟಕರವಾದ ದಾರಿನಲ್ಲಿ ಬಂದು ಈ ಕುಮಾರಸ್ವಾಮಿ ಬಡಾವಣೆ ಸೇರಿ ಮಲೆಯ ಮಹದೇಶ್ವರ ತಪ್ಪಲು ಅನೂರು ಕ್ಷೇತ್ರದಿಂದ ಮಣಗಳ್ಳಿ ಗ್ರಾಮದಲ್ಲಿ ಹುಟ್ಟಿ ಇಲ್ಲಿಗೆ ಬಂದು ಇವತ್ತು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಸುಮಾರು ಒಂದು ಮೂವತ್ತೈದು ವರ್ಷಗಳ ಕಾಲದಿಂದ ಕೆಲಸ ಮಾಡ್ಕೊತಾ ಬಂದಿದ್ದೀನಿ. ನಮ್ಮ ಇಲ್ಲಿರೋಂಥ ಎಲ್ಲ ಕಾಂಗ್ರೆಸ್ ಲೀಡರ್ಗಳು ನನಗೆ ತುಂಬ ಸಪೋರ್ಟಿಂಗು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಟೋಟಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಜನ ನಮಗೆ ಲೀಡರ್ಗಳು ಸಪೋರ್ಟ್ ಮಾಡಿದ್ದಾರೆ. ನಮಗೆ ಸಿದ್ದರಾಮಯ್ಯನವರು ಸಹ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರ ಬೆಂಬಲಕ್ಕೆ ಮತ್ತು ಡಿ ಕೆ ಶಿವಕುಮಾರ್ ಅವರು ನಮ್ಮ K P C C ರಾಜ್ಯಾಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಹಾಗೆ ನಮ್ಮ ಈ ಭಾಗದ ಲೀಡರ್ ಅಂತ ರಾಮಲಿಂಗ ರೆಡ್ಡಿ ಸಾರು ಅವರೂ ಸಹ ಸಹಕಾರ ಕೊಟ್ಟಿದ್ದಾರೆ.
K P C C
ನಮ್ಮ ಡಿ ಕೆ ಸುರೇಶ್ ಅವರು ಬೆಂಬಲ ಅಧ್ಯಕ್ಷರಾಗಿದ್ದಾರೆ ಮೊನ್ನೆ, ಅವ್ರಿಗೂ ಸ್ವಾಗತ ಕೋರ್ತೀನಿ ಇದೇ ಟೈಮಲ್ಲಿ. ಆಮೇಲೆ ನಮ್ಮ ಮೇಡಮ್ ಅವರು ಸೌಮ್ಯರೆಡ್ಡಿ ಅವರು, ಎಲ್ಲ ನಮ್ಮ ಮುಖಂಡರುಗಳು, ಇಲ್ಲಿ ನಮ್ಮ ಲೋಕಲ್ಲು Padmanabhanagar ಕ್ಷೇತ್ರದ ಮುಖಂಡರುಗಳು, ಹಿರಿಯ ಮುಖಂಡರುಗಳು ನಮಗೆ ಹಿಂದೆಯಿಂದನೂ ಸಪೋರ್ಟಿಂಗು ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ.
Padmanabha
ನಮ್ಮ ಈಗ ಇರೋ ಹಾಲಿ ರಘುನಾಥ್ ನಾಯ್ಡು ಅವರು ಎಮ್ ಎಲ್ ಎ, ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ಅಭ್ಯರ್ಥಿಯವರು, ಅವರು ನಮಗೆ ತುಂಬ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಅದರಿಂದ ಇದ್ದಂಥ ಕ್ಯಾಂಡಿಡೇಟು ನಮ್ಮ ಡಾಕ್ಟರ್ ಬಿ ಗುರಪ್ಪ ನಾಯ್ಡು ಅವರು ಸಹ, ಅವರು ಹಿಂದೆ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಇವಾಗ ಎಲ್ ಶ್ರೀನಿವಾಸ್ ಅವರು ನಮ್ಮ ಪಾರ್ಟಿನಲ್ಲಿದ್ದಾರೆ, ಎಲ್ ಶ್ರೀನಿವಾಸ್ ಅವರು ಸಹ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಬಾಬಣ್ಣವರು, ಕಬಡ್ಡಿ ಬಾಬಣ್ಣವರು ಅಂತ, ಅವರೂ ಸಹ ನಮಗೆ ಒಳ್ಳೆ ಸಹಕಾರ ಕೊಟ್ಟು ನಮ್ಮ ಜೊತೆಯಲ್ಲಿ ಎಲ್ಲದಕ್ಕೂ ನಮ್ಮ ಬೆನ್ನಿಂದೆ ನಿಂತಿದ್ದಾರೆ. ಹಾಗೆ ನಮ್ಮ ಸುರೇಶ್ ಅವರು ನಮಗೀಗ ಗ್ಯಾರಂಟಿ ಅಧ್ಯಕ್ಷರನ್ನ ಸರ್ಕಾರ ಮಾಡಿದೆ. ಗ್ಯಾರಂಟಿ ನಮ್ಮ ಈಗ ಸರ್ಕಾರ ಸರ್ಕಾರ ಬಂದ ಮೇಲೆ
ನಿಮ್ಮ ಪದ್ಮನಾಭ ಕ್ಷೇತ್ರಕ್ಕೆ ಹ್ಮ್ ಎಲ್ಲಿ ಸರ್? ತಾಲೂಕು ಮಟ್ಟಕ್ಕೆ ಮಾಡಿದ್ರೆ ಜಿಲ್ಲಾ ಮಟ್ಟಕ್ಕೆ? ನಿಮ್ಮ ಪದ್ಮನಾಭ ವಿಧಾನಸಭಾ ಕ್ಷೇತ್ರಕ್ಕೆ
ಪದ್ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಪ್ರಮೋದ್ ಅಂತ, ಪ್ರಮೋದ್ ಶ್ರೀನಿವಾಸ್ ಅವರು ಅಂತ ಅವರ ಅಧ್ಯಕ್ಷರು ಆಗಿದ್ದಾರೆ. ಅವ್ರ ಜೊತೆಗೆ ನನಗೆ ಕೆಲಸ ಮಾಡೋದಕ್ಕೆ ನನ್ನ ಪಕ್ಷ ನನ್ನ ಇಷ್ಟು ವರ್ಷ ಮಾಡಿರೋ ಶ್ರಮಕ್ಕೆ ಮೆಚ್ಚಿ ನನಗೆ ಒಂದು ಸದಸ್ಯರನ್ನ ಸರ್ಕಾರದಿಂದ ಮಾಡಿದ್ದಾರೆ.
ನಿಮಗೆ ಕಾಂಗ್ರೆಸ್ ಅಲ್ಲಿ ಏನಾದ್ರು ಕೊಟ್ಟಿದ್ದಾರೆ ಸರ್ ಪೋಸ್ಟ್?
ಕಾಂಗ್ರೆಸ್ಸಲ್ಲಿ ನನಗೆ ನಾನು ತುಂಬ ಒಂದು ಎಂಬತ್ನಾಲ್ಕರಿಂದನೂ ಕಾರ್ಮಿಕ ವಿಭಾಗದ ಬ್ಲಾಕ್ ಅಧ್ಯಕ್ಷ ಆಗಿದೆ. ಆಮೇಲೆ ವಾರ್ಡ್ ಅಧ್ಯಕ್ಷ ಆಗಿ ಒಂದು ಹತ್ತು ವರ್ಷ ಕೆಲಸ ಮಾಡಿದೆ. ಇವಾಗ ನನಗೆ ಬೆಂಗಳೂರು ದಕ್ಷಿಣ ಜಿಲ್ಲಾ ಉಪಾಧ್ಯಕ್ಷರನ್ನ ಮಾಡಿದ್ದಾರೆ. ನಮ್ಮ ಜಿಲ್ಲಾ ಅಧ್ಯಕ್ಷರು ಅಂತ ಓಂ ಮಂಜಣ್ಣ ಅಂತ ಇದ್ದಾರೆ, ಅವರು ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ. ಈಗ ಹಂಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಪಕ್ಷ ಹಿಂದೆ ನನಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬನಶಂಕರಿ ದೇವಾಲಯದ ಅಭಿವೃದ್ಧಿ ಸಮಿತಿ ಸದಸ್ಯರು ಮಾಡಿದರು ಸರ್ಕಾರದಿಂದ. ಆವಾಗಲೂ ನಾನು ಸರ್ಕಾರ ವಹಿಸಿದಂಥ ಕೆಲಸಕ್ಕೆ ಕೆಲಸ ಮಾಡ್ಕೊಂಡು ಸರ್ಕಾರ ಪಕ್ಷದ ಸಂಘಟನೆಗಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಮ್ಮಲ್ಲಿ ಈಗ ಬ್ಲಾಕ್ ಅಧ್ಯಕ್ಷರುಗಳಿದ್ದಾರೆ, ಪವನ್ ಅವರು ಅಂತ, ಪವನ್ ಕುಮಾರು, ಮೊಹಮ್ಮದ್ ಅಕ್ಬರ್ ಅಂತ, ಅವರು ನನಗೆ ಎಲ್ಲ ರೀತಿ ಸಪೋರ್ಟ್ ಮಾಡ್ತಾರೆ. ಅವ್ರಿಗೂ ನಾನು ಎಲ್ಲ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ನಮ್ಮ ಹಿತೈಷಿಗಳು ಸುಮಾರು ಕೊರೋನಾ ಟೈಮಲ್ಲಿ ಭಾಳ ಜನಕ್ಕೆ ತುಂಬ ಸಂಕಷ್ಟ, ಭಾಳ ಕಷ್ಟ ಇತ್ತು. ಅದು ನಾನಿರೋಂಥ ಜಾಗ ಒಂದೇ ಕಡೆ ಮೂವತ್ತೈದು ವರ್ಷದಿಂದ ಒಂದೇ ಜಾಗದಲ್ಲಿದ್ದೀನಿ, ಒಂದು ವೀಕರ್ ಸೆಕ್ಷನ್ ಇರೋಂಥ, ತುಂಬ ಬಡವರಿರೋಂಥ ಜಾಗದಲ್ಲಿ. ಆ ಜಾಗದಲ್ಲಿ ನಾನು ನೋಡಿದೆ, ತುಂಬ ಪ್ರಾಬ್ಲಮ್ ಆಗಿತ್ತು. ಒಂದು ಸಾರಿ ಒಂದು ಐನೂರು ಜನಕ್ಕೆ ನನ್ನ ಕೈಲಾದ ಮಟ್ಟಿಗೆ ಏನಾದ್ರು ಒಂದು ಸ್ವಲ್ಪ ದವಸ ಧಾನ್ಯ, ಅವ್ರಿಗೆ ಆಹಾರ ಕಿಟ್ಗಳನ್ನ ಏನಾರು ಕೊಡಬೇಕು ಅಂತ ನಾನು ಒಂದು ಐನೂರು ಆರುನೂರು ಜನಕ್ಕೆ ಕೊರೋನಾ ಟೈಮಲ್ಲಿ ಮಾನ್ಯ ರಾಮಲಿಂಗಾರೆಡ್ಡಿಯವರು ಮತ್ತು ಜಿ ಕೃಷ್ಣಪ್ಪ ಅವರು ಮತ್ತು ಗುರಪ್ಪ ನಾಯ್ಡು, ಇನ್ನೂ ಅನೇಕ ನಮ್ಮ ರಘುನಾಥ್ ನಾಯ್ಡು, ಅನೇಕ ಲೀಡರ್ಗಳನ್ನ ಕರೆಸಿ ಎಲ್ಲರಿಗೂ ಒಂದಷ್ಟು ನನ್ನ ಕೈಲಾದ ಮಟ್ಟಿಗೆ ಒಂದು ಅಳಿಲು ಸೇವೆ ಮಾಡ್ಕೊ ಬಂದಿದ್ದೀನಿ. ಕಷ್ಟ ಅಂತಂದರೆ ಕೊರೋನಾ ಟೈಮಲ್ಲಿ ತುಂಬ ಪ್ರಾಬ್ಲಮ್ ಇತ್ತು. ಎಲ್ಲೂ ಸೀಟ್ ಸಿಗ್ತಾ ಇರಲಿಲ್ಲ, ಆಕ್ಸಿಜನ್ ಸಿಗ್ತಾ ಇರಲಿಲ್ಲ, ಹಾಸ್ಪಿಟ್ಲ್ ಸಿಗ್ತಾ ಇರಲಿಲ್ಲ. ಅಂಥ ಟೈಮಲ್ಲಿ ಒಂದು ಇಪ್ಪತ್ತು ಜನಕ್ಕೆ ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳಲ್ಲಿ ದಯಾನಂದ ಸಾಗರಲ್ಲಿ ಅಡ್ಮಿಂಟ್ ಅಡ್ಮಿಷನ್ ಮಾಡಿಸಿ ಗುಣಮುಖರಾಗಿ ಕರ್ಕೊಂಬಂದಿದ್ದೀವಿ. ಹಾಗೆ ನಮ್ಮ ಪಕ್ಕದಲ್ಲೇ ಕುಮಾರಸ್ವಾಮಿ ಲೇಔಟ್ ವಾಸವಿ ಹಾಸ್ಪಿಟ್ಲ್ ಅಂತಿದೆ, ಅಲ್ಲೂ ಜನ ಎಲ್ಲ ಸೇರಿಸಿ ಕರ್ಕೊಂಬಂದಿದ್ದೀವಿ. ತುಂಬ ಜನಕ್ಕೆ ನನ್ನ ಕೈಲಿ ಏನಾಗುತ್ತೋ ಒಂದು ಸಣ್ಣ ಸೇವೆ, ದೊಡ್ಡದಲ್ಲ, ನಾನೊಂದು ಅಳಿಲು ಸೇವೆ ಆವತ್ತಿಂದ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಪಕ್ಷನೂ ನನಗೆ ಆವತ್ತಿಂದ ಪ್ರೋತ್ಸಾಹ ಮಾಡ್ಕೊಂಡು ಬಂದಿದೆ. ಈಗ ನಾನು ಪಕ್ಷದಲ್ಲಿ ಕಳಕಳಿಯಾಗಿ ಕೈ ಮುಗಿದು ಕೇಳ್ಕೊಳ್ಳೋದೇನಂತಂದರೆ ಕೇಳ್ಕೊಳ್ಳೋದೇನಂತಂದರೆ ಈಗ ನನಗೆ ಆಗಲೇ ಅರವತ್ತನೇ ವರ್ಷಕ್ಕೆ ಬಂದಿದ್ದೀನಿ. ನನ್ನ ಪಕ್ಷ ತುಂಬ ನನ್ನ ಏನು ಕಡೆಗಣಿಸಿಲ್ಲ. ನಾವು ಒಂದೊಂದು ಅಧಿಕಾರ ಸಣ್ಣ ಪುಟ್ಟ ಮಾಡ್ಕೊ ಬರ್ತಾ ಇದ್ದೀವಿ. ಈಗ ಒಂದು ಅರವತ್ತು ವರ್ಷ ಆಗಿದೆ. ಏನಾದ್ರು ನನಗೆ ಒಂದು ನಾಳೆ ಒಂದು ಬಿ ಬಿ ಎಂ ಪಿನೋ ಒಂದು ಚುನಾವಣೆನೋ ಏನಾದ್ರು ಅಂತ ಬಂದಾಗ ನನಗೆ ನನ್ನ ಸರ್ಕಾರ ಒಂದು ಈ ಸಾರಿ ಒಂದು ಟಿಕೆಟ್ನ ಕೊಡುತ್ತೆ ಅಂತ ನಾನೊಂದು ನಂಬಿಕೆ ವಿಶ್ವಾಸ ಇಟ್ಕೊಂಡಿದ್ದೀನಿ. ನಮ್ಮ ಎಲ್ಲ ಲೀಡರ್ಗಳು ಅದಕ್ಕೆ ಸಹಕಾರ ಮಾಡ್ತಾರೆ. ಮಹಾದೇವ್ಗೆ ಒಂದು ಅರವತ್ತು ವರ್ಷ ಆಗಿದೆ. ಆವತ್ತಿಂದ ಸೀನಿಯರು ಪಕ್ಷದಲ್ಲಿ ಸಕ್ರಿಯವಾಗಿ ನಾನು ರಾಜಕೀಯ ಕಾಲಿಟ್ಟ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಸಹಕರಿಸ್ತಾರೆ ಅಂತ ನನಗೆ ನಂಬಿಕೆ ಇದೆ. ಅದ್ರ ಜೊತೆಗೆ ಹೆಚ್ಚಾಗಿ ನನಗೆ ನಮ್ಮ ಮುಖಂಡರು, ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಅಭ್ಯರ್ಥಿ ರಘುನಾಥ್ ನಾಯ್ಡು ಅವರು ಎಲ್ಲ ರೀತಿಯಲ್ಲಿ ಹೆಚ್ಚಿನ ಸಹಕಾರ ನನಗೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಮತ್ತು ನಮ್ಮ ಎಲ್ಲ ಮುಖಂಡರುಗಳಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ ಸರ್, ನಿಮಗೆ ಅರವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು. ಬನಶಂಕರಿ, ಮಲೆಮಹದೇಶ್ವರ, ಮಂಟೇಸ್ವಾಮಿ, ಸಿದ್ದಪ್ಪಾಜಿ, ಬೀರೇಶ್ವರ ನಿಮಗೆ ಒಳ್ಳೇದು ಮಾಡಲಿ ಸರ್.
Thank you.
ಧನ್ಯವಾದಗಳು ಸರ್ ನನ್ನ ಜೊತೆ ಇಷ್ಟೊತ್ತು ಮಾತಾಡೋದಕ್ಕೆ. ಸರ್, ನಿಮ್ಮ ಪೊಲಿಟಿಕಲ್ ಹೆಜ್ಜೆಗಳಲ್ಲಿ, ಈ ಹೆಜ್ಜೆಯಲ್ಲಿ ನಿಮಗೆ ಯಾರ್ಯಾರಿಗೆ ಅಭಿನಂದನೆ ಸಲ್ಲಿಸಬೇಕು ಅನ್ಸುತ್ತೆ, ಯಾರ್ಯಾರಿಗೆ ಕೃತಜ್ಞತೆ ಹೇಳಬೇಕು ಅನ್ಸುತ್ತೆ ಸರ್ ಈ ಕಾಂಗ್ರೆಸ್ ಪಾರ್ಟಿಯ ಒಳಗಡೆ ನೀವು ಇಷ್ಟು ವರ್ಷ ಸೇವೆ?
ಕಾಂಗ್ರೆಸ್ ಪಾರ್ಟಿ ಅಂತ ಬಂದಾಗ ನಾವು ಮೊದಲಿಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು, ಹಾಗೆ ನಮ್ಮ ಡಿ ಕೆ ಶಿವಕುಮಾರ್ ಅವರು, ಹಾಗೆ ನಮ್ಮ ರಾಮಲಿಂಗ ರೆಡ್ಡಿಯವರು, ಹಾಗೆ ನಮ್ಮ ಎಚ್ ಎಂ ರೇವಣ್ಣ ಅವರು ಈಗ ಗ್ಯಾರಂಟಿ ಸಚಿವರಾಗಿದ್ದಾರೆ, ಹಾಗೆ ನಮ್ಮ ಸೌಮ್ಯ ರೆಡ್ಡಿಯವರು, ಹಾಗೆ ನಮ್ಮ ಸುರೇಶ್ರವರು, ಡಿ ಕೆ ಸುರೇಶ್ರವರು, ಹಾಗೆ ನಮ್ಮ ಎಲ್ ಆರ್ ಶಿವರಾಮೇಗೌಡರು, ಹಾಗೆ ನಮ್ಮ ರಘುನಾಥ್ ನಾಯ್ಡು ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ಪದ್ಮನಾಭ ನಗರ ಅಭ್ಯರ್ಥಿಯವರು, ಹಾಗೆ ನಮ್ಮ ಡಾಕ್ಟರ್ ಬಿ ಗುರಪ್ಪ ನಾಯ್ಡು ಅವರು, ಹಾಗೆ ನಮ್ಮ ಎಲ್ ಶ್ರೀನಿವಾಸರವರು, ಹಾಗೆ ಕಬಡ್ಡಿ ಬಾಬು ಅವರು, ಮತ್ತು ಪ್ರಮೋದ್ರವರು ಗ್ಯಾರಂಟಿ ಸಮಿತಿ ಪದ್ಮನಾಭ ನಗರ ಅಧ್ಯಕ್ಷರಾದಂಥ ಕಬಡ್ಡಿ ಬಾಬು ಅವರು, ಹಾಗೆ ಬ್ಲಾಕ್ ಅಧ್ಯಕ್ಷರುಗಳು, ಹಾಗೆ ನಮ್ಮ ಮಹಿಳಾ ಬ್ಲಾಕ್ ಅಧ್ಯಕ್ಷರುಗಳು, ಎಲ್ಲ ಸಂಘಟನೆ ಕ ಸಂಘಟನೆಗಳಲ್ಲಿ ನಮ್ಮ ಬೀರೇಶ್ವರ ದೇವಾಲಯ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಹಾಗೆ ನಮ್ಮ ರಾಜ್ಯ ಸಿದ್ದರಾಮಯ್ಯ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ನಾನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಆಗ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ನನ್ನ ಹಿತೈಷಿಗಳು ನನಗೆ ಸಹಕಾರ ಕೊಟ್ಕೊಂಡು ಎಲ್ಲ ಆವತ್ತಿಂದ ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಸ್ಕೊಂಡು ಬಂದಿದ್ದಾರೆ. ನಾನು ಪಕ್ಷದಲ್ಲಿ ಒಂದು ಒಂದು ಸಣ್ಣ ಹುದ್ದೆನಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಪಕ್ಷದ ನಿಷ್ಠೆಯಿಂದ ನಾನು ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಕಾಂಗ್ರೆಸ್ಗೆ ಹೆಜ್ಜೆ ಇಡ್ತಾಯಿಂದ ಕಾಂಗ್ರೆಸ್ಸಲ್ಲೇ ಸಕ್ರಿಯವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಒಂದೇ ಕಡೆ ವಾಸ ಇದ್ದೀನಿ. ಇಲ್ಲಿ ಎಲ್ಲ ಪ್ರತಿಯೊಂದು ಜನಗಳನ್ನ ವಿಶ್ವಾಸ ಗಳಿಸಿದ್ದೀನಿ. ಎಲ್ಲ ಪ್ರತಿಯೊಬ್ಬರು ಒಂದು ಒಂದು ಇಪ್ಪತ್ತೈದು ವರ್ಷದಿಂದ ಒಂದು ಆಫೀಸ್ ಇಟ್ಕೊಂಡು ಸ್ವತಃ ನಾನೇ ಎಲ್ಲ ಕುಂದು ಕೊರತೆ ಪ್ರತಿಯೊಂದನ್ನು ನಿಭಾಯಿಸ್ಕೊಂಡು ಆ ಬಡವರಿಗಾಗಲಿ, ಕೊರೋನಾ ಟೈಮಲ್ಲಾಗಲಿ ಯಾವುದೇ ಕಷ್ಟ ಸುಖಗಳನ್ನು ನಮ್ಮ ಪಕ್ಷದ ಹೆಸರನ್ನ ಮುಂದೆ ಇಟ್ಕೊಂಡು ನಮ್ಮ ಪಕ್ಷಕ್ಕೆ ಒಳ್ಳೇದಾಗಲಿ ಅಂತೇಳಿ ಪಕ್ಷದಿಂದಲೇ ನಾನು ಎಲ್ಲ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಪಕ್ಷದಿಂದಲೂ ನನ್ನ ಗುರುತಿಸಿ ನನಗೆ ಸುಮಾರು ಹಲವಾರು ಹುದ್ದೆಗಳನ್ನ ನೀಡಿರ್ತಾರೆ. ಮುಂದಿನ ದಿನಗಳಲ್ಲಿ ಈಗ ನನಗಾಗಲೇ ಅರವತ್ತು ವರ್ಷ ಆಗ್ತಾ ಇದೆ, ಇನ್ನು ಅರವತ್ತೊಂದು ವರ್ಷಕ್ಕೆ ಬರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನನಗೆ ಯಾವ್ದಾದ್ರು ಒಂದು ಒಳ್ಳೆಯ ಅವಕಾಶ ನಮ್ಮ ಪಕ್ಷದಿಂದ ಮಾಡಿಕೊಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಹಾಗಾಗಿ ಇವರೆಲ್ಲರಿಗೂ ನಾನು ಅಭಾರಿಯಾಗಿ ಅವರಿಗೆ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.